ವಿಶ್ವಪ್ರಖ್ಯಾತ ನಂದಿಬೆಟ್ಟ ಇದೇ ಜಿಲ್ಲೆಯಲ್ಲಿದೆ. ಇದು Chikkaballapura. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ ಇಪ್ಪತ್ತೆರಡು. ಮೈಸೂರಿನ ಏಳಿಗೆಯಲ್ಲಿ ಒಂದು ಮುಖ್ಯ ಪಾತ್ರ ವಹಿಸಿದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಇದೇ ಜಿಲ್ಲೆಯ ಮುದ್ದೇನಹಳ್ಳಿಯವರು. ಈ ಜಿಲ್ಲೆಯ ವಿದ್ರಾಶ್ವತ್ ಪ್ರದೇಶವನ್ನ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ. ಯಾಕೆಂದ್ರೆ ಹತ್ತೊಂಬತ್ ನೂರ ಮೂವತ್ತೆಂಟು ಏಪ್ರಿಲ್ ಹನ್ನೊಂದರಂದು ಶಿವಪುರದಲ್ಲಿ ಅಧಿವೇಶನ ಮಾಡಿ ಧ್ವಜ ಸತ್ಯಾಗ್ರಹಕ್ಕೆ ಕರೆಕೊಟ್ಟಿದ್ದರು. ಮುಂದುವರೆದ ಸತ್ಯಾಗ್ರಹದಲ್ಲಿ ಏಪ್ರಿಲ್ ಇಪ್ಪತ್ತೈದು ಹತ್ತೊಂಬತ್ ನೂರ ಮೂವತ್ತೆಂಟರಂದು ಪೊಲೀಸರು ಮಾಡಿದ ಗೋಲಿಬಾರ್ನಲ್ಲಿ ಸಾಕಷ್ಟು ಹೋರಾಟಗಾರರು ಪ್ರಾಣತ್ಯಾಗ ಮಾಡಿದರು. ಅವರ ಪಾರ್ಥಿವ ಶರೀರಗಳನ್ನ ವಿದ್ರಾಶ್ವತ್ಥ ದೇವಾಲಯದ ಸಮೀಪ ಹೂತು ಸ್ಮಾರಕ ಸ್ಥಾಪಿಸಲಾಗಿದೆ. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮೊದಲ ಹೆಸರು ಚಿನ್ನಬಲ್ಲಾಪುರಂ. ಈ ಜಿಲ್ಲೆಯಲ್ಲಿ ಈಶಾ ಫೌಂಡೇಶನ್ ಅವರು ನಿರ್ಮಿಸಿದ ಆದಿಯೋಗಿ ಸ್ಟ್ಯಾಚ್ಯೂ ಅನ್ನ ಕಾಣಬಹುದು. ಈ ಜಿಲ್ಲೆಯ ಗೌರಿಬಿದನೂರಿನಲ್ಲಿ ಭೂಕಂಪ ಮಾಪನ ಕೇಂದ್ರ, ರೋಮನ್ ರೇಡಿಯೋ ಅಬ್ಸರ್ವೇಟರಿ ಮತ್ತು doctor H N science centre ಅನ್ನು ಕಾಣಬಹುದು. ಈ ಜಿಲ್ಲೆಯ ಶಿಡ್ಲಘಟ್ಟ ಪ್ರದೇಶವು ರೇಷ್ಮೆ ಬೆಳೆಗೆ ಹೆಸರುವಾಸಿಯಾಗಿದೆ. ಸುಂದರವಾದ ನಂದಿ ಬೆಟ್ಟದ ಮೋಡಗಳ ಸೊಬಗನ್ನ ಈ ಜಿಲ್ಲೆಯಲ್ಲಿ ಕಾಣಬಹುದು ಮತ್ತು ಇಲ್ಲಿಯೇ ಟಿಪ್ಪು ಡ್ರಾಪ್ ಇದೆ. ಕೈವಾರ ಅಮರನಾರಾಯಣ ದೇವಾಲಯ, ರಂಗಸ್ಥಳದ ರಂಗನಾಥ ಸ್ವಾಮಿ, ಭೋಗನಂದೀಶ್ವರ ಇಲ್ಲಿನ ಧಾರ್ಮಿಕ ಸ್ಥಳಗಳು. ಸ್ಕಂದಗಿರಿ, ಕೈಲಾಸಗಿರಿ, ನಂದಿಬೆಟ್ಟ, ಗುಡಿಬಂಡೆ ಫೋರ್ಟ್, ಶ್ರೀನಿವಾಸ ಸಾಗರ ಜಲಾಶಯ, ಕೇತನಹಳ್ಳಿ ಫಾಲ್ಸ್ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವ್ ಹೇಳಿ, ಹೋರಿ ಹಬ್ಬದ ತವರೂರು ಯಾವುದು ಅಂತ ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.